ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ನಮ್ಮ ಮನೆಯವ್ರದ್ದು ಏನೇನು ಕತೆ ಅಂತ ನಾನು ನಾನಂತೂ ಕೇಳೀನಿ ರೀ, ನೀವು ಕೇಳ್ರಿ. ಅವ್ರ ಜೀವನದಾಗ ಎಷ್ಟು ಕಷ್ಟ ಅನುಭವಿಸಿದ್ರು, ಏನು ಎಂತು, ಊಟದ ಬಗ್ಗೆ ಎಷ್ಟು ಕಷ್ಟಪಟ್ಟರು ಅದನ್ನೆಲ್ಲ ಹೇಳ್ತಾರೆ ಕೇಳಿ.
ಒಂದು ಐದು ವರ್ಷ ಗ್ಯಾರೇಜ್ನಾಗ ಕೆಲಸ ಮಾಡಿದ್ವಿ ರೀ, ವೆಲ್ಡಿಂಗ್ ಗ್ಯಾರೇಜ್ನಾಗ. ಸುಮ್ಮನೆ ಸಣ್ಣ ಪುಟ್ಟ ಅವ್ರ ಕೈಯಾಗ ಮಾತು ಕೇಳೋಕೆ. ಅಲ್ಲಿಲಿಂತ್ರ ಮತ್ತೆ ಇಲ್ಲಿ ನಮ್ಮ ಸಂಬಂಧಿಕರ ಮನೆ ಕಡೆ ಹೋದ್ವಿ ರೀ. ಅಲ್ಲಿ ಬಿಟ್ಟು ಅಲ್ಲಿ ಒಂದು ಐದು ವರ್ಷ ಐದು ವರ್ಷ ಮಾಡಿ ಬಂದು ಆಮೇಲೆ ಇಲ್ಲೇ ಕಟ್ಟಿಗೆ ಅಡ್ಡಾದಾಗ ಕೆಲಸ ಮಾಡೋಕೆ ನಮ್ಮ ಕಾಕನಾರ ಹೇಳಿದ್ರು, ಇಲ್ಲ ಕಟ್ಟಿಗೆ ಅಡ್ಡಾದಾಗ ಹೋಗ್ಬಿಡು, ಬೆಸ್ಟ್ ಆಗುತ್ತೆ ನಿನ್ನ ಕೆಲಸ ಅಂಥೇಳಿ. ಮತ್ತು ಕಟ್ಟಿಗೆ ಅಡ್ಯಾಕೆ ಬಂದ್ವಿ ರೀ. ಕಟ್ಟಿಗೆ ಅಡ್ಯಾಕೆ ಬಂದು ಈಗ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆತು. ಅವಾಗ ಬರೇ ಎಷ್ಟು ಅವಾಗ ಐವತ್ತು ರೂಪಾಯಿ ಪಗಾರ ಇತ್ತು, ಐದು ರೂಪಾಯಿ ಬಸ್ ಚಾರ್ಜ್ ಇತ್ತು ಅವಾಗ.
ಹ್ಞೂ.
ಓ ಐದು ರೂಪಾಯ್ದಾಗ ಹೋಗಿ ಊರಿಗೆ ಹೋಗಿ ಹೊಳ್ಳಿ ಬರ್ಬೇಕು.
ಒಳಬರು.
ಹ್ಞೂ, ಎರಡೂವರೆ ರೂಪಾಯಿ ಚಾರ್ಜ್ ಇತ್ತು ಒಪ್ಪಟ್ಟು. ಐದು ರೂಪಾಯಿ ಬಸ್ ಚಾರ್ಜ್ ಕೊಡ್ತಿದ್ರು. ಆ ಐದು ರೂಪಾಯಿ ಉಳ್ಸೋಕೆ ಒಂದು ಹಳೆ ಸೈಕಲ್ ರೆಡಿ ಮಾಡಿದ್ವಿ.
ಹ್ಞೂ. ಆ ಐದು ರೂಪಾಯಿ ಉಳ್ಸಾಕ.
ಸೈ ಹ್ಞೂ, ಸೈಕಲ್ ತೊಗೊಂಡು ಅಡ್ಡಾಡ್ತಿದ್ವಿ.
ಹ್ಞೂ.
ಮುಂಜಾನೆ ಅಲ್ಲಿ ಎಂಟಕ್ಕೆ ಬಿಡ್ಬೇಕು ಊರು, ಒಂಬತ್ತು ಅನ್ನೋದ್ರಾಗ ಇಲ್ಲಿ ಖುಷಿಯಾಗಿರ್ಬೇಕು, ಅಡ್ಮಿಷನ್ ಚಾಲು ಆಗ್ಬೇಕು.
ಹ್ಞೂ.
ಮತ್ತು ಇಲ್ಲಿ ರಾತ್ರಿ ಏಳು ಗಂಟೆಗೆ ಬಿಡ್ತಾರೆ ಅಡ್ಡ ಕೆಲಸನ.
ಹ್ಞೂ.
ಏಳು ಗಂಟೆಗೆ ಬಿಟ್ರೆ ಮತ್ತೆ ಒಂದು ತಾಸು ಬೇಕು ಹೋಗಕ್ಕೆ. ಎಂಟು ಗಂಟೆಗೆ ಊ ಮನೆಗೆ ಹೋಗ್ಬೇಕು ಹೊಳ್ಳಿ ರಾತ್ರಿ ಕತ್ಲ್ದಾಗ. ಅಷ್ಟು ಕಷ್ಟಪಟ್ವಿ ನಾವು. ಐವತ್ತು ರೂಪಾಯಿ ಪಗಾರ ಫಸ್ಟಿಗೆ ಅವಾಗ, ಐವತ್ತು ರೂಪಾಯಿ ಪಗಾರ, ಐದು ರೂಪಾಯಿ ಬಸ್ ಚಾರ್ಜ್.
ಅವಾಗಿನ ಪರಿಸ್ಥಿತಿ ನೋಡಿದ್ರೆ, ಈಗಿನ ನೋಡಿದ್ರೆ ಈಗ ಎಷ್ಟು.
ಅವಾಗ ಉಣ್ಣಕ್ಕೆ ಕೂಳಿಗೆ ಭಾಳ ಪರಿಸ್ಥಿತಿ ಗಂಭೀರ ಇತ್ತು ಅವಾಗ.
ಹ್ಞೂ. ಅದಕ್ಕೆ ರೀ ಫ್ರೆಂಡ್ಸ,
ಹ್ಞೂ.
ಬರೇ ಊಟ ಮಾಡೋದು ಅಂತ ನೀ ಅನ್ ಅಂತಾರೆ ರೀ. ಆದ್ರೆ ಥರ ನಮಗೆ ಕಮೆಂಟ್ ಮಾಡಾಕತ್ಯಾರ ರೀ, ಇನ್ನೂ ಮಾಡಾಕತ್ಯಾರ ರೀ ಅವರು, ಮಾಡಲ್ರಿ ಅವರು.
ಹ್ಞೂ. ಉಣ್ಣೋದು ಉಣ್ಣೋದು ಮತ್ತು ಉಣ್ಣು ಊಟ ಊಟ ಮಾಡ್ತಾರಲ್ಲ ಹೊಟ್ಟಿಗೆ ನೀವು.
ಹಾಂ. ಮಾ ಅದಕ್ಕಾಗಿ ಈ ವಿಡಿಯೋ ಮಾಡಾಕತ್ತೀವಿ ರೀ ನಾವು ಇವತ್ತು.
ಹ್ಞೂ. ಊಟ ಮಾಡ್ಲಾರ್ದೆ ಯಾರು ಇರ್ತಾರೆ ಹಂಗೆ ಉಪವಾಸ ಇರ್ತಾರೆ?
ಯಾಕಂತಂದ್ರೆ ಹ್ಞೂ ನಾವು ಎಷ್ಟು ನಮ್ಮ ಮನೆಯವ್ರು ಎಷ್ಟು ಕಷ್ಟಪಟ್ಟಾರ ಊಟಕ್ಕಂತಂದು ಅವ್ರಿಗೆ ಮಾತ್ರ ಗೊತ್ತೈತ್ರಿ ಅದು. ನಾವು ಅಷ್ಟು ಕಷ್ಟಪಟ್ಟಿವಿ ರೀ, ಅವ್ರು ಅಷ್ಟು ಕಷ್ಟಪಟ್ಟಾರ. ಈಗ ನಮಗೊಂದು ತುತ್ತು ಅನ್ನ ಕೊಟ್ಟಾನ್ರಿ ದೇವರು. ಯಾಕಂತಂದ್ರೆ ಅವ್ರ ಕೆಲಸನ ಅಂಥದ್ದೈತ್ರಿ, ಅವ್ರು ಮಾಡೋಂಥ ಕೆಲಸ ಅಂಥದ್ದೈತ್ರಿ.
ಹ್ಞೂ. ನಮ್ಮದು ಏನಿದ್ರು ರೊಟ್ಟಿ ಪಲ್ಯ.
ಹ್ಞೂ.
ನಮ್ಗೆ ಏನೋ ಮಾಡ್ತೀವಿ ಅಂತಾರೆ ಮನ್ಯಾಗ, ನನಗೇನು ಬೇಡ, ನನಗೆ ರೊಟ್ಟಿ ಪಲ್ಯ ಮಾಡಿ ಕೊಟ್ಬಿಟ್ರೆ ಸಾಕು ನನಗೆ, ಅದು ಊಟ ಮೇನ್ ನಮ್ಮದು.
ಹಿಂದಕ್ಕೆಲ್ಲ ಊಟ ಕಟ್ಟಿ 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 ಅವ್ರೀಗ ಐತಲ್ಲಪ್ಪ, ಎಲ್ಲ ಚಲೋತ್ನಾಗ ಐತಿ, ಎಲ್ಲ ಐತಿ, ಹೊಟ್ಟೆ ತುಂಬ ಹ್ಞೂ ಹೊಟ್ಟೆ ತುಂಬ ಊಟ ಮಾಡೋಣ ಅಂತಂದು ಅಂತಾರೆ.
ಅಟ್ ಅಟ್ ದುಡಿತೀವಿ, ಅಟ್ ಹೊಟ್ಟಿಗೆ ತಿಂತೀವಿ, ಅದ್ರಾಗ ಏನೈತಿ. ಹ್ಞೂ.
ಇನ್ನು ನಾನು ಯಾವ್ದಾರ ಅಲ್ಲಿ ಮಾಡಲ್ಲ, ನಾನು ಬ್ಯಾಡದು ಅಂತಂದ್ರೆ, ಇಲ್ಲ ನಾ ಮಾಡಿರಿ ಊಟ ಮಾಡೋಣ, ಮನ್ಯಾಗ ಮಕ್ಳು ಅದಾವು, ಮಕ್ಳಿಗೆ ಹೊಟ್ಟೆ ತುಂಬ ಉಣ್ಸೋಣ, ನಾವು ಹೊಟ್ಟೆ ತುಂಬ ಊಟ ಮಾಡೋಣ.
ದುಡಿಯೋದು ಎದಕ್ಕೆ? ಉಣ್ಣಾಕಲ್ಲ.
ಯಾಕಂತಂದ್ರೆ ಈಗ ನಾವು ಯಾವ್ದ್ರಲ್ಲಿ ಯಾವ ಯಾವ್ದಕ್ಕಾರ ಒಂದು ವಿಷ್ಯಕ್ಕೆ ಎಷ್ಟು ಕಷ್ಟ ಅನ್ಭವ್ಸಿರ್ತೀವಲ್ಲ ರೀ, ಅದ್ರದ್ದು ನಮಗೆ ಮಾತ್ರ ಗೊತ್ತಿರುತ್ತೆ ರೀ ಅದು. ಹಂಗಾಗಿ ಅವರು ಊಟದ ಸಂಬಂಧ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಾರೆ ರೀ ಅವರು.
ಏ ಭಾಳ ಕಷ್ಟಪಟ್ಟು ಬಿಡು.
ಅವರಾತು ನಾವಾತು. ಹಂಗಾಗಿ ನಮ್ಗೆ ಹೊಟ್ಟೆ ತುಂಬ ಊಟ, ಕೆಲಸ ಇದು ಎಲ್ಲರಿಗೆ ಮಾಮೂಲಿ, ಎಲ್ಲರ ಜೀವನದಾಗ ಇದ್ದಿದ್ದೇ ರೀ ಇದು, ನಮಗಂತ ಅಷ್ಟೇ ಅಲ್ಲ.
ಈಗ ಒಂದು ಸ್ವಲ್ಪ ದೇವರು ತುತ್ತು ಅನ್ನ ಕೊಟ್ಟಾನ, ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಅಷ್ಟೇ ಇರೋದು ಅದ್ರಾಗ. ಅದಾದ ಬಿಟ್ಟು ಬರೀ ತಿನ್ನೋದು ತಿನ್ನೋದು ತಿನ್ನೋಕ್ಕಾಗೇ ಹುಟ್ಟಿರಿ ನೀವು ಅಂತ ಹೇಳ್ತಾರೆ ಅವರು. ಜೀವ ಇರೋದೇ ತಿನ್ನಕ್ಕೆ, ಮತ್ತೆ ತಿನ್ಲಿಕ್ಕಂದ್ರೆ ಜೀವನ ಇರ್ತನ ಅದು?
ಅವ್ರು ಊಟ ಮಾಡ್ತಾರೋ ಇಲ್ಲ ಬಗಾನ ಎದೆಯ ಏನು ಸೋಮ ಡಯಟ್ ಏನಾರ ಮಾಡಾಕತ್ತಾರ ಏನಾರ ಅಂತ ನಾನು.
ಊಟ ಮಾಡ್ಲಾರ್ದೆ ಯಾರು ಇರಾಗಿಲ್ಲ, ಎಲ್ಲರಿಗೆ ಊಟ ಬೇಕು.
ಇಲ್ಲ, ಅವರು ಅವರು ಮನಸ್ಥಿತಿ ಹೆಂಗೈತು, ಅವರು ಅವ್ರು ಯಾವ ಥರ ಅದಾರೋ, ಅವು ಹೆಂಗೆ ಅಂತಿದ್ದೆ ಅವ್ರು ಹಂಗತ್ತರ ನಮಗೆ ಕಮೆಂಟ್ ಹಾಕ್ತಾರೆ. ಹಂಗಾಗಿ ಇವತ್ತು ಈ ವಿಡಿಯೋ ಮಾಡಾಕತ್ತೀನಿ ಮಾಡಾಕತ್ತೀನಿ.
ವಿಚಾರ ಮಾಡ್ಬೇಕು ಅದನ್ನು, ಇವ್ರು ಈ ಥರ ಕಲ್ಸ್ಯಾರ ಏನು.
ಹ್ಞೂ. ಭಾಳ ದಿನ ಆತ್ರಿ ಆ ಥರ ನಮಗೆ ಕಮೆಂಟ್ ಬರಾಕತ್ತಿ. ಅದಕ್ಕಂದಲ್ಲೇ ಇವ್ರು ನಮ್ಮ ಮನೆಯವ್ರು ಏನಂತಂದ್ರೆ, ಇಲ್ಲ ನಾವು ಹಿಂದಕ್ಕೆ ಎಷ್ಟು ಕಷ್ಟಪಟ್ಟಿವಿ, ಈಗ ಹೆಂಗೆ ಊಟ ಮಾಡ್ತೀವಿ ಅದನ್ನೆಲ್ಲ ಹೇಳೋಣ ಅಂತಂದು ಅಂದ್ ಅಂತಂದು ಅಂದರೆ ಆದ್ರೆ ಹೊಲ್ದಾಗ ತಗರ ಪಗರ ಮಾಡೋಣ ಅಂತ ನಾನು ಮನೇಲಿದ್ದನ ಅನ್ನಕತ್ತಿದ್ರಿ ಅವರು. ನಾನೇ ಬ್ಯಾಡ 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 ಅಂತ ಹೇಳ್ಕ್ಯಂತ ಬಂದೀನಿ ರೀ. ಮತ್ತೆ ನಿನ್ನೆ ಮಾಡೋಣ ಅಂತ ಅಂದ್ರಿ ಅವರು. ಈಗ ಕರೆಕ್ಟ್ ಮೂರು ಟೈಮ್ ಊಟ ಮಾಡ್ದೆ. ಅವಾಗ ಉಣ್ತಿದ್ರಿ ಏನು ಮೂರು ಟೈಮ್ ಕರೆಕ್ಟ್?
ಎಲ್ಲಿ ಮೂರು ಟೈಮ್, ಎರಡು ಟೈಮ್ ಉಣ್ಬೇಕಾದ್ರೆ ರಗಡ್ ಅವಾಗ. ಅದು ಒಬ್ರ ಮನ್ಯಾಗ ಗ್ಯಾರೇಜ್ನಾಗಿದ್ದ ಭಾಳ ಕಷ್ಟಪಟ್ಟಿವಿ.
ಹ್ಞೂ.
ಸಣ್ಣವ ಇದ್ದೆ ಅವಾಗಿನ ಭಾಳ, ಸಿದ್ದು ಇದ್ನಲ್ಲ ಆಟಿದ್ದೆ, ಸಿದ್ದು ಇದ್ದೊಟ್ಟು.
ಹ್ಞೂ.
ಅವಾಗ ಗ್ಯಾರೇಜ್ನಾಗ ಹೋಗಿದ್ದೆ ನಾನು.
ಹ್ಞೂ.
ಅವಾಗ ಏನು ಗೊತ್ತು, ಉಣ್ಣಾಕ ಕೊಟ್ರೆ ಸಾಕು ಅವಾಗ.
ಹ್ಞೂ.
ಅಂದ್ರೆ ಪರಿಸ್ಥಿತಿ ಹಂಗಿತ್ತು ಅವಾಗ ಊಟದ್ದು.
ಹ್ಞೂ.
ಗ್ಯಾರೇಜ್ನಾಗ ಬಿಟ್ಟು ಹೋಗ್ಬಿಟ್ರೆ ಮತ್ತು ಅವರು ಗ್ಯಾರೇಜ್ನಾಗ ಅವ್ರು ಯಾವಾಗ ಇದು ಮಾಡ್ತಾರೆ ಅವಾಗ ಊಟ ಮಾಡ್ಬೋದು.
ಹ್ಞೂ. ಎಷ್ಟಿದ್ದೆ ಅವಾಗ ಬಂದು ಇಲ್ಲಿಗೆ ಕುಷ್ಟಿ ಕೆಲ್ಸಕ್ಕೆ ಬಂದು ವಯಸ್ಸು ಎಷ್ಟಿತ್ತು ನಿಂಗೆ?
ಹದಿನೇಳು ಹದಿನೆಂಟು ವರ್ಷ ಇರ್ಬೋದು.
ಸೋಮದಾಳಲ್ಲಿ ಇಷ್ಟನ?
ಹ್ಞೂ ಸೋಮು ಸೋಮಗಿನ್ನ ತಿಳುವಳಿಕೆ ಬರುತ್ತೆ ಈಗ ಈ ಹುಡುಗ್ರಿಗೆ. ಅವಾಗಿನ್ನೂ ಅಷ್ಟು ತಿಳುವಳಿಕೆ ಇದ್ದಿಲ್ಲ ಅವ್ರಿಗೆ.
ಅವಾಗೇನು ಮಬ್ಬ ಇರ್ತಾರ ಮಮ್ಮಿ, ಸಾಲಿನ ಕಲ್ತಿರಲ್ಲ.
ಹ್ಞೂ ಸಾಲಿನಿಲ್ಲ, ಜನ್ರಲ್ ನಾಲೆಜ್ನೂ ಇರಲ್ಲ.
ಹ್ಞೂ ಹ್ಞೂ ಅಂದ್ರೆ ಈಗಂದ್ರೆ ಎಲ್ಲ ಸಾಲಿ ಕಲ್ತಿರ್ತಾರಲ್ಲ, ಗೊತ್ತಿರ್ತ.
ಹ್ಞೂ ಗೊತ್ತಾ ಈಗ ಸಾಲಿ ಕಲ್ತಾಳ ಸೌಮ್ಯ, ಎಲ್ಲ ಗೊತ್ತಾಗುತ್ತೆ ಆಕಿಗೆ.
ಹ್ಞೂ.
ಹ್ಞೂ.
ಈ ಸಿದ್ದುಗೂ ಗೊತ್ತಾಗುತ್ತೆ.
ಜನ್ರಲ್ ನಾಲೆಜ್ ಇರ್ತ, ಅವಾಗ ಇರಲ್ಲ.
ಹ್ಞೂ ಹೀಗಾಗಿ ಭಾಳ ಕಷ್ಟಪಟ್ಟಿವಿ. ದಯವಿಟ್ಟು ಯಾರು ಕಮೆಂಟ್ ಮಾಡಬೇಡ್ರಿ, ವಿಚಾರ ಮಾಡಿರಿ. ನೀವು ಕಮೆಂಟಿಂಗ್ ಮಾಡಿದ್ರೆ ಏನಾಗುತ್ತೆ ಇದು ಏನಿಲ್ಲ ಏನು.
ಹಾಗಾಗಿ ಭಾಳ ಕಷ್ಟಪಟ್ಟಿವಿ. ದಯವಿಟ್ಟು ಯಾರು ಕಮೆಂಟ್ ಮಾಡಬೇಡ್ರಿ. ವಿಚಾರ ಮಾಡಿರಿ, ನೀವು ಕಮೆಂಟ್ ಹಿಂಗೆ ಮಾಡಿದ್ರೆ ಏನಾಗುತ್ತೆ ಇದು ಏನಿಲ್ಲ. ಏನು ತಿನ್ನೋದು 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 ಅಂತಾರಲ್ಲ, ಅವ್ರ ಬಗನ ನೀವೇನಾರು ತಂದು ಕೊಡ್ತೀರ ನಮ್ಗೆ ತಿನ್ನೋಕೆ? ನಮ್ಮ ಮನೆಗೆ ತಗೊಂಬಂದು ಹಾಕ್ತೀರ ಹೇಳು? ಮಾಡಬೇಡ್ರಿ ಆ ಥರ. ನಿಮ್ಮ ಕೈಲಿ ಒಳ್ಳೇದು ಕಮೆಂಟ್ ಕಳ್ಸೋದಿದ್ರೆ ಕಳಿಸ್ರಿ, ಇಲ್ಕಂದ್ರೆ ಕಳ್ಸೋಕೆ ಹೋಗ್ಬೇಡ್ರಿ. ನೋಡಿರಿ, ಅದ್ರ ಬದ್ಲಾರು ಮಾಡ್ತಾರೆ ಕಮೆಂಟ್, ಅದು ನೋಡ್ಕೊಂಡು ಮಾಡಿರಿ.
ಅವ್ರು ನೋಡಲ್ಲ ರೀ, ಅವರು ಅವ್ರು ನೋಡಲ್ಲ.
ಹ್ಞೂ
ಇವರ ಫಸ್ಟ್ ಮಾಡ್ತಾರ. ಹಿಂದೆಲ್ಲ ಎಷ್ಟು ಚಂದ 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 ಕಮೆಂಟ್ ಕಳಿಸಿರ್ತಾರ.
ಅಂದ್ರೆ ಅವ್ರದ್ದು ಏನು ಮಮ್ಮಿ, ನಮ್ಮದು ವಿಡಿಯೋ ನೋಡ್ತಾರ, ಅದ್ರಾಗ ಒಂದು ಸಣ್ಣ ಮಿಸ್ಟೇಕ್ ಇದ್ರೆ ಅದ್ರ ಬಗ್ಗೆ ಮಾಡ್ತಾರೆ. ನಾವೇನು ಮಿಸ್ಟೇಕ್ ಮಾಡಾರ್ದ ಕರೆಕ್ಟ್ ಮಾಡಿದ್ವಿ ಅಂದ್ರೆ ಊಟದ ಕಳಿಸಿ
ಊಟದ ಬಗ್ಗೆ ಮಾಡಿಬಿಡ್ತಾರ ಕರೆಕ್ಟ್.
ಹ್ಞೂ
ಊಟದ ಬಗ್ಗೆ ಕಳಿಸಿ ಬಿಡ್ತಾರ.
ಇರಲಿ, ಆ ದೇವರ ಸಾಯಿಬಾಬಾ ಅವ್ರಿಗೆ ಒಳ್ಳೇದು ಮಾಡಲಿ.
ಎಲ್ಲರಿಗೂ ಇರ್ತಾನೆ ದೇವರು, ಅವ್ರಿಗೆ ಇರ್ತಾನೆ, ನಮಗೂ ಇರ್ತಾನೆ.
ಹ್ಞೂ ಅಷ್ಟ. ಇವತ್ತು ಕರೆಕ್ಟ್ ನಾನು ಸುಖಮುನಿ ಮುತ್ಯ ಗುಡಿಗೆ ಹೋಗಿದ್ನಮ್ಮ ನಾನು ಮುತ್ಯಾಗ.
ಹ್ಞೂ ಹ್ಞೂ
ಅಲ್ಲೆಲ್ಲ ವಿಡಿಯೋ ಮಾಡಿದೆ. ವಿಡಿಯೋ ಮಾಡಿ ನನಗೆ ಕಮೆಂಟ್ ಬಂದವ ಅನ್ನೋದು ನನ್ನ ತಲೆಯಾಗಿತ್ತು.
ಹ್ಞೂ
ಅದನ್ನ ಕಮೆಂಟಿನ ಬಾಕ್ಸು ತೆಗೆದು ನಾನು ಓಪನ್ ಮಾಡಿದೆ.
ಹ್ಞೂ
ಕಮೆಂಟ್ ಎಲ್ಲ ಇದ್ದು ನೋಡಿ ನನಗೆ ಒಂದು ಕ್ಷಣ ಇದಾದಾಗ ಎಲ್ಲ ಅಷ್ಟು ಅಲ್ಲೇ ಡಿಲೀಟ್ ಮಾಡಿ ಹೋಗ್ತೀನಿ ಅವ್ನು ಯಾವುದು ಇಟ್ಕೊಂಡಿಲ್ಲ ಅಲ್ಲೇ ಗುಡ್ಯಾಗ.
ಅಲ್ಲೇ ಗುಡ್ಯಾಗ.
ಅತ್ಗೆಲ್ಲ ಬೇಡ್ಕೊಂಡ ಡಿಲೀಟ್ ಮಾಡಿ ನಾನು. ನಾನು ಏನಂತ ಬೇಡ್ಕೊಂಡಿನಿ, ಇವ್ರಿಗೆ ಮೊದಲು ಒಳ್ಳೆ ಬುದ್ಧಿ ಕೊಡು, ಇವ್ರನ್ನ ಚೇಂಜ್ ಮಾಡಿ ನೀನಂತ ಬೇಡ್ಕೊಂಡಿನಿ ಅತ್ತಗ ನಾನು.
ಹ್ಞೂ
ಇವ್ರ ಗುಣ ಏನು ಐತಲ್ಲ, ಇವರು ಒಳ್ಳೆ ಬುದ್ಧಿ ಕೊಡಪ್ಪ, ಇವ್ರನ್ನ ಗುಣ ಚೇಂಜ್ ಮಾಡು.
ಹ್ಞೂ
ಇರಲಿ ಎಲ್ಲ ಹಾಂ ಎಲ್ಲ ಎಲ್ಲರೂ ಒಂದು ಒಂದೊಂದು ಥರ ಗುಣ ಇರ್ತಾ ಅವ್ರದ್ದು, ಅದನ್ನ ಚೇಂಜ್ ಮಾಡಪ್ಪ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡು ಅಂತ ಆತನ ಅದನ್ನು ಬೇಡ್ಕೊಂಡಿನಿ.
ಅವ್ರಿಗೆ ಕೆಟ್ಟದಾಗದ್ ಬೇಡ.
ಯಾಕಂತಂದ್ರೆ ಆತ ನಾನು ಏನು ಬೇಡ್ಕೊಂಡಿನಿ ಅನ್ನೋದು ಆತಗೆ ಗೊತ್ತಿರ್ತ, ನನಗೆ ಗೊತ್ತಿರ್ತ. ಸುಳ್ಳು ಹೇಳ್ತಾರಂತ ಎಲ್ಲರೂ ಅನ್ಬೋದು, ನಾನು ಅದನ್ನು ಬೇಡ್ಕೊಂಡಿನಿ.
ಹ್ಞೂ.
ನಾನು ಸಾಯಿಬಾಬಾಗೆ ಹೋದ್ರೆ ಅದನ್ನು ಬೇಡ್ಕೊಂತೀನಿ, ಅತ್ತಗೆ ಹೋದ್ರೆ ಅದನ್ನು, ಎಲ್ಲಿ ಯಾವ ದೇವ್ರಿಗೆ ಹೋದ್ರೆ ಅದನ್ನು ಬೇಡ್ಕ್ಯಂತ ನಾನು. ಎಷ್ಟು ಚಂದ ಚಂದ ಕಮೆಂಟ್ ಮಾಡ್ತಾರೆ. ಒಬ್ರು ಅಜ್ಜಾರಂತರು ಕಮೆಂಟ್ ಮಾಡ್ತಾರಲ್ಲ ಅವರು.
ಏ ಅವ್ರು ಭಾರಿ, ಅವ್ರ ಕಮೆಂಟ್ ನೋಡಿಬಿಟ್ರೆ
ಆದ್ರೆ ಅವ್ರ ಬಗ್ಗೆ, ಅವರು ಬರ್ದು ಮಾಡಿರೋರ ಬಗ್ಗೆ ನಾನು ಅವ್ರ ಹತ್ರ ಪರ್ಮಿಷನ್ ಕೇಳಿಲ್ಲ ರೀ, ನಾವು ನಿಮ್ಮ ಬಗ್ಗೆ ವಿಡಿಯೋದಾಗ ಹೇಳ್ತೀವಂತ. ಅವ್ರ ಫೋನ್ ನಂಬರ್ ಐತೆ ನಮ್ಮ ತಾಕ, ನಮ್ಮ ಜೋಡಿ ಎಲ್ಲ ಫೋನ್ಯಾಗ ಮಾತಾಡ್ತಾರೆ. ಒಬ್ರು ಅಜ್ಜಾರು ಮಾಡ್ತಾರೆ ನೋಡ್ರಿ, ಎಷ್ಟು ಚಂದ ಮಾಡ್ ಮಾಡ್ತಾರೆ ಅವ್ರ ಕಮೆಂಟ್. ನಮ್ಮ ಸೌಮ್ಯ ಎಲ್ಲ ನನಗೆ ಓದಿ ಹೇಳ್ತಾಳೆ, ನೋಡಿ ಮಮ್ಮಿ ಈ ಥರ ಅಜ್ಜಾರು ಈ ಥರ ಕಳ್ಸ್ಯಾರ ಅಂತಂದು ಅಂತಾಳೆ. ಮಮ್ಮಿ ಈ ಥರ ರಿಪ್ಲೈ ಮಾಡಿ ನೋಡು ಅಂತಂದು ಅಂತಾಳೆ. ಆಯ್ತವ್ವ ಚಲೋ ಆತು ಬಿಡು, ಚಂದಾಗಿ ಕಳ್ಸವ್ವ ಅವ್ರಿಗೆ ಹೊಳ್ಳಿ ಅಂತ ನಾನು ಹೇಳ್ತೀನಿ. ಪ್ರತಿಯೊಬ್ಬರಿಗೆ ಆಕೆಲ್ಲ ಹೇಳ್ತಾಳೆ ರೀ ಬಂದು, ಈ ಥರ ಮಮ್ಮಿ ಕಮೆಂಟ್ ಮಾಡ್ಯಾರ ನೋಡು, ಎಷ್ಟು ಒಳ್ಳೆ ಕಮೆಂಟ್. ಆಯ್ತವ್ವ ನೀ ಚಲೋತ್ನಾಗ ಅವ್ರಿಗೆ ಚಂದಾಗಿ ರಿಪ್ಲೈ ಮಾಡು, ಕನ್ನಡದಾಗ ಮಾಡು ಅಂತಂದು ಎಲ್ಲ ಹೇಳ್ತೀನಿ ರೀ ನಾನು ನನ್ನ ಮಗಳಿಗೆ. ಮತ್ತು ಅವರು ಆ ಥರ ಮಾಡ್ತಾರಲ್ಲ, ಅವರಿಗೆಲ್ಲ ಏನು ಹೇಳ್ಬೇಕು, ಹೋಲ್ ಬಿಡು ಇರಲಿ. ಕೆಲವೊಬ್ಬರು ಇರ್ತಾರೆ
ಅಲ್ಲ, ಹೇಳೋದ್ರಾಗ ಏನು ಉಪಯೋಗ ಇಲ್ಲ, ಅವ್ರಿಗೆ ಗೊತ್ತಾಗ್ಬೇಕದು.
ಅವರು. ಹ್ಞೂ
ನಾವು ಎಷ್ಟು ಸಲ ಹೇಳ್ಬೇಕಾಗುತ್ತೆ.
ಏ ಸಲ ಹೇಳ್ತೀವಿ ನಾವು, ಏ ಸಲ ಹೇಳ್ತೀವಿ.
ಹ್ಞೂ.
ಈಗ ಬಗಾನ ಒಂದು ಕಮೆಂಟ್ ಬಂದು ಇಲ್ಲಿ ಡಿಲೀಟ್ ಮಾಡಿದ್ವಿ ಇಲ್ಲ, ಮತ್ತೆ ಹೊಳ್ಳಿ ಮತ್ತೆ ಅದನ್ನ ನೋಡ್ಕೇಸಿ ಮತ್ತೆ ಹೊಳ್ಳಿ ಇನ್ನೊಂದು ಸಲ ಕಳಿಸ್ತಾರೆ.
ಹ್ಞೂ, ಮತ್ತೆ ಹೊಳ್ಳಿ ಮಾಡ್ತಾರೆ ಅದನ್ನು.
ಬರೇ ಊಟ ಮಾಡೋದಾತು, ನೀವು ಬರೇ ತಿನ್ನೋದಾತು, ತಿನ್ನೋದ ಕಳಿಸ್ತೀರಿ, ಊಟದ ಕಳಿಸ್ತೀರಿ.
ತಾವೇನು ಊಟನ ಮಾಡ್ತಾರೇನಿಲ್ಲ ದಿನ, ಹಂಗ ಉಪವಾಸ ಇರ್ತಾರೆ.
ಹ್ಞೂ.
ಎಲ್ಲರೂ ಮಾಡ್ತಾರೆ ಊಟ ಮಾಡ್ಲಾರ್ದು ಯಾರು ಇರೋಂಗಿಲ್ಲ. ಅವ್ರಿಗೆ ಏನು ಖುಷಿ ಅನ್ಸುತ್ತೇನೋ ಅದು ಮಾಡೋಕ್ಕೆ.
ಏನೇನು ಅವ್ರಿಗೇನು ಆ ಥರ ಅನ್ಸುತ್ತೇನೋ ನೋಡ್ರಿ ಫ್ರೆಂಡ್ಸ. ಕೈಯಾಗ ಫೋನ್ ಇರುತ್ತ ನಮಗೆ, ನಮ್ಮ ಏನಂತಾರಪ್ಪ, ನಮ್ಮ ಮನ್ಸಿಗೆ ಇಷ್ಟ ಬಂದಂಗೆ ಇವ್ರಿಗೆ ಕಮೆಂಟ್ ಹಾಕ್ಬೇಕು ನಾವು ಅಂತ ಯಾವತ್ತೂ ಆ ಥರ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಅದು ನಮ್ಗೆ ಹೆಂಗೆ ತಲೆಯಾಗ ಬರ್ತನ ನನಗೆ ಮಾತ್ರ ಗೊತ್ತಿರುತ್ತೆ ಅದು. ಸಪೋರ್ಟ್ ಮಾಡಿರಿ ನಮ್ಗೆ, ಚಂದ ಚಂದ ಕಮೆಂಟ್ ಕಳಿಸ್ರಿ, ನಮ್ಮ ವಿಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ನಾನು ಇಲ್ಲ ಅಂತ ಹೇಳಲ್ಲ. ನಮ್ಮ ಮನೆ ಪರಿಸ್ಥಿತಿ ಏನೇನೈತಿ ಏನೇನಿಲ್ಲ ಎಲ್ಲ ನಿಮ್ಮ ಮುಂದೆ ಹೇಳ್ಕೊಂತನ ಬಂದೀವಿ. ಮತ್ತು ಅದ್ರ ಮೇಲೆ ಅವ್ರಿಷ್ಟ, ಹೌದಿಲ್ಲ?
ಈಗ ಹೇಳೋದಂಕರ್ ಹೇಳೋದಪ್ಪ.
ಹೇಳೋದು ನಾವು ಹೇಳೋದು ಹೇಳೋದ್ರಿ, ನಾವು ಹೇಳೋದು ಹೇಳೀವಿ.
ಹ್ಞೂ.
ಇದ್ರ ಮೇಲೆ ನಿಮ್ಮ ಇಷ್ಟ. ನೀವು ಈಗ ಒಟ್ಟಿಗೆ ರೊಟ್ಟಿ ಊಟ ಮಾಡ್ತೀರಿ, ಅನ್ನ ಊಟ ಮಾಡ್ತೀರಿ, ಉಪ್ಪಿಟ್ಟು ಊಟ ಮಾಡ್ತೀರಿ, ಅವಲಕ್ಕಿ ಊಟ ಮಾಡ್ತೀರಿ, ನೀವು ಎಲ್ಲದು ಊಟನ ಮಾಡ್ತೀರಿ. ನೀವು ನಮಗೆ ಕಮೆಂಟ್ ಹಾಕೋರು ಉಪವಾಸ ಬೇರೆ ಇರಂಗಿಲ್ಲ. ನೀವು ಊಟ ಮಾಡೇನ ನಮಗೆ ಒಳ್ಳೆ ಊಟದ ಬಗ್ಗೆನ ಕಮೆಂಟ್ ಹಾಕ್ತೀರಿ. ಇದು ಇದು ಹೆಂಗಿದು, ಹೌದಿಲ್ಲ? ಇನ್ನು ನಾವು ಏನು ಉಣ್ಣಲ್ಲಪ್ಪ, ನಾವು ದೇವ್ರ ಮನುಷ್ಯರು, ನಾವು ಇಡೀ ದಿನ ಉಪವಾಸನ ಇರ್ತೀವಿ, ನಮಗೆ ದೇವ್ರದನ ಹೊಟ್ಯಾಗ, ನಾವು ಸಾದ್ರು ಏನು ಏನು ಸ್ವಾಮಿಗಳು ನಾವು ಅನ್ನಂಗಿದ್ರೆ ಸರಿ. ಊಟದ ಬೆಲೆ ಊಟದ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ನಿಮಗೆಲ್ಲ ಗೊತ್ತಿರುತ್ತೆ, ನೀವು ದಿನ ಬೆಳಗ್ಗೆ ಎದ್ದು ಊಟನ ಮಾಡ್ತಿರ್ತೀರಿ. ತಿನ್ನೋದ್ರ ಬಗ್ಗೆ ತಿನ್ ಬರೀ ತಿನ್ನೋದಾತು, ತಿನ್ನಕಂತನ ಹುಟ್ಟ್ಯಾರ ಏನು ಆ ಥರ ಕಮೆಂಟ್ ಹಾಕಿದ್ರಿ. ಅದ್ರಲ್ಲಿದ್ದ ನನಗೆ ಅಲ್ಲಿ ಹೋಗಿ ಗುಡಿಯಾಗ ಅಷ್ಟು ಮನ್ಸಿಗೆ ಬೇ ತ್ರಾಸಾತು ನನಗೆ, ಏನಪ್ಪ ಇದು ಅಂತಂದು. ದಯವಿಟ್ಟು ಆ ಥರ ಒಟ್ಟ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಬ್ಯಾಡ್ರಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಟು ಬಿಡ್ರಿ. ಬಾ ಸರ್ ಮ್ಯಾಗ ಸರ್ಸಕ್ಕೆ ಯೂಟ್ಯೂಬರ್ ಆಪ್ಷನ್ಸ್ ಕೊಟ್ಟಾರ, ಮ್ಯಾಗ ಹೊಡ್ಯಾಕ ಓ ಓ ಇದನ್ನ ಮಾಡಿಬಿಡ್ರಿ, ಏನಂತಾರ ಅನ್ನೋದು ಸರ್ಸ್ಬಿಡ್ರಿ ನಮ್ಮ ವಿಡಿಯೋನ. ತಲೆಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೆ ನಮ್ಮ ಊಟದ್ಲಿದ್ದ ನಿಮ್ಗೆ ಅಷ್ಟು ತ್ರಾಸ ಆತಂತಂದ್ರೆ.
ನೋಡೋರು ಜಗ್ಗಿ ನೋಡ್ತಿರ್ತಾರ.
ಹ್ಞೂ.
ಸಪೋರ್ಟ್ ಮಾಡೋರು ಹೆಂಗೆ ಸಪೋರ್ಟ್ ಮಾಡ್ತಾರೆ ನೋಡ್ರಿ, ಗೊತ್ತಾಗತ್ತೆ ರೀ ನಿಮ್ಗೆ.
ಸಪೋರ್ಟ್ ಮಾಡಿ ಎಷ್ಟು ಚಲೋ ಕಮೆಂಟ್ ಕಳಿಸ್ತಾರೆ.
ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚಂದ ಸಪೋರ್ಟ್ ಮಾಡ್ತಾರೆ ನಮಗೆಲ್ಲ, ಎಷ್ಟು ಚಂದಿಲ್ಲ.
ಹಿಂದಕ್ಕೆಲ್ಲ ಎಷ್ಟು ಕಷ್ಟಪಟ್ಟಾರ ನಮ್ಮ ಮನೆಯವ್ರು. ನಾವು ನಾವು ಭಾಳ ಕಷ್ಟಪಟ್ಟಿವ್ರಿ. ನಮ್ದು ಐತ್ರಿ, ನಮ್ಮದು ಒಂದಿನ ವಿಡಿಯೋ ಮಾಡಿ ಹೇಳ್ತೀವಿ ನಿಮಗೆಲ್ಲ ನಾವು ಎಷ್ಟು ಕಷ್ಟಪಟ್ಟಿವಿ. ನಾನು ಎದಕ್ಕೆ ನನ್ನ ಮಕ್ಕಳಿಗೆ, ನನ್ನ ಗಂಡಗೆ ನಾನು ಅಷ್ಟು ಅಡ್ಗೆ ಮಾಡಿ ಊಟ ಮಾಡಿ ಊಟ ಮಾಡಕ್ಕೆ ಕೊಡ್ತೀನಿ ಅನ್ನೋದು ನನಗೆ ಗೊತ್ತೈತ್ರಿ ಊಟದ್ದು ಏನಂತಂದು. ಹಿಂದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿವಿ ಅಂತಂದು. ದಯವಿಟ್ಟು ಆ ಥರ ಒಟ್ಟ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಹೇಳಿದ್ ನೋಡ್ರಿ ನಾನು.
ಈಗ ಊಟದ ಬಗ್ಗೆ ಹಾಕ್ತಾರಲ್ಲ, ಒಬ್ಬೊಬ್ಬರಿಗೆ ಅದು ಒಂದು ಅಗಳು ಕೂಡ ಸಿಗ್ತಿರ್ಕಲ್ಲ ಅನ್ನ.
ಹ್ಞೂ
ಹ್ಞೂ
ಈಗೇನ ಸಿಕ್ಕೈತಿ, ಹೊಟ್ಟೆ ತುಂಬ ಉಣ್ಬೇಕಂದ್ರ ಬಿಡುಗಲ್ ಜನ.
ಇಲ್ಲ, ಹಂಗೆ ಇರ್ತಾರೆ, ಹಿಂಗೆ ಇರ್ತಾರೆ ಮತ್ತು ಮಂದಿ.
ಇರ್ತಾರ, ಮತ್ತು ಏನು ಮಾಡೋಕ್ಕಾಗಲ್ಲ.
ಈಗ ಐದು ಬಾಳು ಸವಾರಿಗಲ್ಲ ಮನುಷ್ಯನಿಗೆ.
ಅವರು ಮನಸ್ಥಿತಿ ಅದ, ಅವ್ರದ್ದು ಮನಸ್ಥಿತಿ ಅದ, ಅವರು ಗುಣ ಇದ್ರಾಗ ಹೇಳ್ಕೊಡತ್ ನಮ್ಗೆ. ಇವ್ರು ಏನು ಕಮೆಂಟ್ ಹಾಕ್ತಾರಲ್ಲ, ಇವ್ರ ಗುಣ ಹೇಳ್ಕೊಡತ್ ನಮ್ಗೆ, ಇವ್ರು ಯಾವ ಸ್ಥಿತಿಯಾಗ ಅದಾರ ಅವ್ರು ಅಂತಂದು.
ಹ್ಞೂ.
ನಮಗೆ ಗೊತ್ತೈತ್ರಿ ಅದು ಏನಂತಂದು, ನಮ್ಮ ಮನೆ ಪರಿಸ್ಥಿತಿ ಏನಂತಂದು. ಎಷ್ಟು ಚಂದ ಚಂದ ಕಮೆಂಟ್ ಹಾಕ್ತೀರಿ. ನಾವೆಲ್ಲ ಒಳ್ಳೆ ನಾವು ವಿಡಿಯೋ ಮಾಡಕ್ಕೆ ಎಷ್ಟು ಮನ್ಸು ಬರ್ತೈತ್ರಿ ನನಗೆ. ಮಾಡ್ಬೇಕಲ್ಲಪ್ಪ, ನಾನು ವಿಡಿಯೋ ಮಾಡಿ ಹಾಕ್ಬೇಕಲ್ಲಪ್ಪ, ಅದ್ರಲ್ಲಿದ್ದ ನನಗೆ ವ್ಯೂಸ್ ಬರ್ತಾವೆ, ಅದ್ರಲ್ಲಿದ್ದ ನಾಳೆ ಇವತ್ತಲ್ಲ ನಾಳೆ ದೇವ್ರು ನನಗೆ ಕಣ್ಣು ತೆಗಿತಾನ, ನಾಲ್ಕು ರೂಪಾಯಿ ಬರ್ತೈತೆ ನನಗೆ ಅಂತಂದು ಇಂಥದ್ದೊಂದು ಏನಾರು ಬಂದ್ಬಿಟ್ರೆ ಅದನ್ನ ತಲೆಯಾಗ ಇಟ್ಕೊಂಡು ಕುಂತ್ಬಿಡ್ತೀನಿ ರೀ ನಾನು ವಿಡಿಯೋನು.
ಇಂಥದ್ದೊಂದು ಯಾವ್ದಾರು ಕಮೆಂಟ್ ನೋಡ್ಕೊಂಡು ಹ್ಞೂ ಯಾವುದು ಮುಂದೆ ಕೆಲಸ ಮಾಡೋಕ್ಕೂ ಮನಸ್ಸು ಬರೋಂಗಿಲ್ಲ ಅವ್ರಿಗೆ.
ಬರೋದೇ ಇಲ್ಲ ಮತ್ತೆ.
ಇರ್ಲಿ, ದೇವ್ರು ಅದಾನ, ಅವ್ರಿಗೆ ದೇವ್ರು ಅದಾನ, ನಮಗೆ ದೇವ್ರು ಅದಾನ. ಹ್ಞೂ ದಯವಿಟ್ಟು ನಮ್ಮ ಮಾತಿನಲ್ಲಿ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನಾವು ಎಲ್ಲರಿಗೂ ಹೇಳಿಲ್ಲ ರೀ, ಒಳ್ಳೆ ಕಮೆಂಟ್ ಹಾಕೋರಿಗೆ ಯಾವುದೇ ರೀತಿಯಿಂದ ಮಾತಾಡಿಲ್ಲ. ಇವ್ರು ಒಂದು ಇಬ್ಬರು ಮೂವರು ಅದಾರ, ಕೆಟ್ಟ ಬ್ಯಾಡ್ ಕಮೆಂಟ್ ಹಾಕಾರ, ಅವ್ರ ಬಗ್ಗೆ ನಾವು ಸ್ವಲ್ಪ ಹೇಳಕತ್ತೀವಿ ರೀ. ದಯವಿಟ್ಟು ನಮ್ಮ ಮಾತಲ್ಲಿ ಏನಾರು ತಪ್ಪಿದ್ರೆ ಕ್ಷಮಿಸ್ರಿ ಎಲ್ಲರೂ.
ನಮ್ಮ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹ್ಞೂ
ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ಸಪೋರ್ಟ್ ಮಾಡಿರಿ. ನಮ್ಮ ಶಾರ್ಟ್ ವಿಡಿಯೋ ಬರಾಕತ್ತವು, ಅದಕ್ಕೂ ಸಪೋರ್ಟ್ ಮಾಡಿರಿ. ಬಾಯ್ ರೀ, ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಬಾಯ್ ಎಲ್ಲರಿಗೆ, ಬಾಯ್ ರೀ.
ಯಾರು ಏನೂ ತಪ್ಪು ತಿಳ್ಕೊಬ್ಯಾಡ್ರಿ.